ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಪೂಜ್ಯರಿಗೂ, ಮಾನ್ಯ ತಹಶೀಲ್ದಾರ್ ಅವರಿಗೂ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ, ಎಲ್ಲ ಅಧಿಕಾರಿಗಳಿಗೂ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗ ನೇರವಾಗಿ ಪರಮ ಪೂಜ್ಯರಿಂದ ಆಶೀರ್ವಾದದ ನುಡಿಯನ್ನು ನಾವು ನೀವೆಲ್ಲ ಆಲಿಸೋಣ. ಅಂಬರೀಷ್ ಸರ್, ಅದು ಬಂದ್ ಮಾಡೋಣ.
ಶುಭಾಶಯಗಳು. ಆತ್ಮೀಯ ಹಾಗೂ ತಾಲೂಕಿನ ಸಂಸ್ಥೆಗಳು ಮಾಡ್ತಾ ಇವೆ. ವಿಶೇಷವಾಗಿ ನಮ್ಮ ಭಾಗ ಕನ್ನಡ ಅಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗದೆ ಭಾಲ್ಕಿಯ ಮಠದ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಯಾಕಂತಂದ್ರೆ ಈ ಭಾಗದಾಗ ಏನಾದರೂ ನಾವೆಲ್ಲ ಕರ್ನಾಟಕದಾಗ ಇದ್ದೀವಿ ಅಂದ್ರ, ಕನ್ನಡ ಮಾತುಗಳನ್ನ ನಾವು ಆಡ್ತಾ ಇದ್ದೀವಿ ಅಂತಂದ್ರೆ, ಅದಕ್ಕೆಲ್ಲ ಒಂದು ಪರಂಪರೆ ಏನಾದ್ರೂ ಇದ್ರೆ ಅದು ಬಸವಾದಿ ಶರಣರದು. ಆ ಪರಂಪರೆನೇ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಈ ಭಾಗ ಕನ್ನಡದ ಬೆಳಕಾಗಿ, ಮತ್ತ ಅದನ್ನೇ ಮುಂದೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಗಡಿ ಭಾಗದಿಂದ ಕನ್ನಡದ ಮೂಲಕ ಶಾಲೆಗಳನ್ನ ಆರಂಭಿಸಿ, ಕನ್ನಡದ ಕಲ್ತೋರು I A S ಆಗಲ್ಲ, I P S ಆಗಲ್ಲ, I R S ಆಗಲ್ಲ, I I T ತಗೊಂಬಲ್ಲ ಅಂತಕ್ಕಂಥದ್ದು ಇತ್ತು. ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕನ್ನಡದಲ್ಲೇ ವಿದ್ಯಾಭ್ಯಾಸ ಮಾಡಿಸಿ, ಇವತ್ತು ಕನ್ನಡದಲ್ಲೇ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ನಾವೆಲ್ಲ ಸಾಕ್ಷಿ ಇದ್ದೀವಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಇಂಥ ಸುಪ್ರಭಾತ ಸಮಯದಲ್ಲಿ ಇಡೀ ತಾಲೂಕಾ ಆಡಳಿತನೇ ಇಲ್ಲಿದೆ. ಅವ್ರಿಗೆ ನಾವು ಎಷ್ಟು ಗೌರವ ಸಲ್ಲಿಸಿದ್ರು ಕಡಿಮೆ ಇದೆ. ಇಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಕನ್ನಡದ ಮನಸ್ಸುಗಳಿಗೆ ಮತ್ತೊಮ್ಮೆ ಎಲ್ಲರಿಗೂ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯ ಕೋರಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಪರಮ ಪೂಜ್ಯರಿಗೆ ಅನಂತ.